ವೀಕ್ಷಕರೇ ನಮಸ್ಕಾರ. ಅವರಿಬ್ಬರು ಮದುವೆಯಾಗಿ 2.5 ವರ್ಷವಾಗಿದೆ ಅಷ್ಟೇ. ಒಂದು ಮುದ್ದಾದ ಹೆಣ್ಮಗು ಕೂಡ ಇದೆ. ಆದರೆ ವರ್ಷದ ಹಿಂದೆ ಗಂಡ ಟಾರ್ಚರ್ ಕೊಡ್ತಾನೆ ಅಂತ ಹೆಂಡತಿ ಗಂಡ ಮತ್ತು ಮಗುವನ್ನು ಬಿಟ್ಟು ತವ್ರ ಮನೆ ಸೇರಿದ್ಲು. ಗಂಡ ಕೆಲಸವನ್ನೂ ಮಾಡಿಕೊಂಡು ಮಗುವನ್ನೂ ನೋಡ್ಕೊಳ್ತಿದ್ದ. ಆದರೆ ಮೊನ್ನೆ ಇದ್ದಕ್ಕಿದ್ದಂತೆ ಆತ ಮಚ್ಚಿ ಹಿಡಿದು ಹೆಂಡತಿ ಮನೆ ಎದುರು ಬಂದು ನಿಂತಿದ್ದ. ಇವತ್ತು ಏನೇ ಆಗಲಿ ಹೆಂಡತಿಯನ್ನ ಕತ್ತರಿಸಬೇಕು ಅಂತ ಅಂದ್ಕೊಂಡಿದ್ದ. ಆದರೆ ಅಷ್ಟರಲ್ಲೇ ಪೊಲೀಸರು ಸ್ಪಾಟ್ಗೆ ಬಂದು ಆತನನ್ನ ಅರೆಸ್ಟ್ ಮಾಡಿದ್ರು. ಬಟ್ ಆತ ಹೆಂಡತಿಯನ್ನ ಮುಗಿಸಲು ಬರುವ ಮೊದಲೇ ಒಂದು ಹೆಣ ಹಾಕಿ ಬಂದಿದ್ದ. ಅಷ್ಟಕ್ಕೂ ಆತ ಕೊಂದಿದ್ದು ಯಾರನ್ನ? ಹೆಂಡತಿಯನ್ನೇ ಮುಗಿಸೋ ನಿರ್ಧಾರ ಮಾಡಿದ್ಯಾಕೆ? ಒಂದು ಡೆಡ್ಲಿ ಮರ್ಡರ್ ಹಿಂದಿನ ಕಹಾನಿಯೇ ಇವತ್ತಿನ FIR. ಅಷ್ಟೇ, ಅಲ್ಲಿಗೆ ಮಹಾಂತೇಶನ ಕತೆ ಮುಗ್ದೇ ಹೋಯ್ತು. ಆದರೆ ಇಷ್ಟಕ್ಕೆ ಬಸವರಾಜನ ದ್ವೇಷದ ಕಿಚ್ಚು ಹಾರೋದಿಲ್ಲ. ಆತನ ತಲೆಗೆ ಮತ್ತೊಂದು ಮರ್ಡರ್ ಮಾಡೋ ಯೋಚನೆ ಬಂದ್ಬಿಡುತ್ತೆ. ಅದು ಯಾರದ್ದು ಗೊತ್ತಾ? ತಾನು ತಾಳಿ ಕಟ್ಟಿದ ಹೆಂಡತಿಯದ್ದು. ಹಾಗಾದ್ರೆ ಅವಳ ಕಥೆಯನ್ನೂ ಬಸವರಾಜ ಮುಗಿಸಿಬಿಟ್ನ. ಮಹಾಂತೇಶ ಮರ್ಡರ್ ಆದ್ಮೇಲೆ ಅಲ್ಲಿ ಏನೇನಾಯ್ತು? ಪೊಲೀಸರ ತನಿಖೆ ಹೇಗಿತ್ತು? ಊರಿನವರ ಮಾತು ಕೇಳಿಕೊಂಡು ಮಹಾಂತೇಶನ ವಿರುದ್ಧ ಹಾಕಿದ್ದ ಕೇಸನ್ನ ಬಸವರಾಜ ವಾಪಸ್ ತೆಗೆದುಕೊಂಡಿದ್ದ. ಆದರೆ ನಂತರ ಹೆಂಡತಿ ದೂರವಾಗ್ತಾಳೆ, ಮತ್ತೆ ಮಹಾಂತೇಶನ ಸಹವಾಸ ಮಾಡ್ತಾಳೆ. ಇದು ಬಸವರಾಜನ ಪಿತ್ತ ನೆತ್ತಿಗೇರುತ್ತೆ. ಮಹಾಂತೇಶನಿಗೆ ಮುಹೂರ್ತ ಇಟ್ಟೇ ಬಿಡ್ತಾನೆ. ಪಕ್ಕಾ ಪ್ಲಾನ್ ಮಾಡಿ ಅವನನ್ನ ಎತ್ತೇ ಬಿಡ್ತಾನೆ. ಆದರೆ ಬಳಿಕ ಹೆಂಡತಿಯನ್ನು ಮುಗಿಸಿಬಿಡೋ ತೀರ್ಮಾನ ಮಾಡಿ ಆಕೆಯ ಮನೆ ಬಳಿ ಹೋಗ್ತಾನೆ. ಆದರೆ ಇನ್ನೇನು ಹೆಂಡತಿಯ ಕತೆ ಮುಗಿಸ್ಬೇಕು ಅಷ್ಟರಲ್ಲೇ ಪೊಲೀಸರು ಅವನ ಎದುರು ಹೋಗಿ ನಿಲ್ತಾರೆ. ಮಹಂತೇಶ ತಪ್ಪು ಮಾಡಿರ್ಬೋದು, ಆದರೆ ಕೊಲೆ ಮಾಡುವ ಹಂತಕ್ಕೆ ಬಸವರಾಜ್ ಹೋಗಬಾರ್ದಾಗಿತ್ತು. ಅನೈತಿಕ ಸಂಬಂಧದ ಜ್ವಾಲೆ ಇದೀಗ ಎರಡು ಕುಟುಂಬಗಳನ್ನೇ ಬಲಿ ಪಡೆದಿದೆ. ಅಷ್ಟಲ್ಲದೆ ಹೇಳ್ತಾರ ದೊಡ್ಡವರು, ಎರಡು ದೋಣಿ ಮೇಲೆ ಕಾಲು ಇಡಬಾರ್ದು ಅಂತ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.